Hi guys, welcome back to our Prisharani channel. ಇವತ್ತು ನಾನು ಓಟ್ಸನ್ನು ಬಳಸ್ಕೊಂಡು ಪಾಯಸವನ್ನು ಯಾವ ರೀತಿ ಮಾಡೋದಂತ ತೋರಿಸಿಕೊಡ್ತಾ ಇದ್ದೀನಿ. ಇದು ನೋಡಿ, ಓಟ್ಸನ್ನು ನಾನು ಹುರಿದು ಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು ಕಪ್ ಇಲ್ಲ, ಸ್ವಲ್ಪ ಅರ್ಧ ಕಪ್ಪಷ್ಟು. ಆಮೇಲೆ ಇದು ಸಾಬಕ್ಕಿ ಅಂತ ಹೇಳ್ತಾರೆ, ಇದನ್ನು ನಾನು ನೆನೆಸಿಲ್ಲ, ಹಾಗೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಏಲಕ್ಕಿ ಸ್ವಲ್ಪ ಜಜ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ಮಾಡೋದಂತ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸಿಯಲ್ಲಿ ಲೈಟಲ್ಲಿ ಪುಡಿ ಮಾಡಬೇಕು. ನೋಡಿ ಗೈಸ್, ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ತುಂಬ ಸಣ್ಣದಾಗಿ ಕೂಡ ಪುಡಿ ಮಾಡಬಾರ್ದು. ನೋಡಿ ಈ ಥರ. ನೆಕ್ಸ್ಟ್ ಅದೇ ಮಿಕ್ಸಿ ಜಾರಿಗೆ ನಾನು ಈ ಸಾಬಕ್ಕಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಲೈಟಲ್ಲಿ ಪುಡಿ ಮಾಡಬೇಕು, ತುಂಬ ಸಣ್ಣದಾಗಿ ಪುಡಿ ಮಾಡೋದು ಬೇಡ. ನೋಡಿ ಈ ಥರ, ನೋಡಿ ಪೂರ್ತಿ ಸಣ್ಣ ಆಗಿಲ್ಲ, ಈ ಥರ ರುಬ್ಕೊಂಡು ಬಂದಿದ್ದೀನಿ ನಾನು, ನೀರು ಹಾಕದೆ. ನೆಕ್ಸ್ಟ್ ಹಾಲನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ನೋಡಿ ಕುದೀತಾ ಇದೆ ಹಾಲು. ಇವಾಗ ಏಲಕ್ಕಿ ಪುಡಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸಾಬಕ್ಕಿ ಪುಡಿ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ತಾಯಿದ್ದೀನಿ. ನೋಡಿ ಇವಾಗ ಕುದೀತಾ ಇದೆ. ಈ ಓಟ್ಸ್ ಪೌಡ್ರ್ ಉಂಟಲ್ಲ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಮಗೆ ಗಟ್ಟಿ ಅಂತ ಅನಿಸಿದರೆ ನೀವು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಬೋದು, ಬಟ್ ನನಗಿದು ಕರೆಕ್ಟ್ ಇದೆ. ನೀವು ಬೇಕಿದ್ದರೆ ಇದಕ್ಕೆ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಆ್ಯಡ್ ಮಾಡ್ಬೋದು, ಬಟ್ ನಾನು ಯೂಸ್ ಮಾಡಲ್ಲ ಅದನ್ನು ಯಾವುದನ್ನು ಕೂಡ. ತುಪ್ಪ ಬೇಕಾದರೂ ಕೂಡ ನೀವು ಯೂಸ್ ಮಾಡ್ಬೋದು, ಬಟ್ ನಾನು ಸಿಂಪಲಾಗಿ ಮಾಡ್ತಾಯಿರೋದು. ನೋಡಿ ಕುದೀತಾ ಇದೆ. ನೋಡಿ ಇಷ್ಟು ದೊಡ್ಡ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಬಿಸಿ ಬಿಸಿ ಓಟ್ಸ್ ಪಾಯಸ ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.